ಪಾಕಿಸ್ತಾನ ವಿರುದ್ಧ ಘೋಷಿಸಿದರು ಭಾರತದ ಹೊಸ ನಾಯಕ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವೆ, ಅಂದರೆ T20 world ಕಪ್ನ ಬಿಗ್ಗೆಸ್ಟ್ ರೈವಲ್ರಿ ಪಂದ್ಯ ಅಂತಲೇ ಎನ್ಸ್ಕೊಂಡಿರೋ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯ ಇವತ್ತು ರಾತ್ರಿ 8 ಗಂಟೆಗೆ ಆರಂಭವಾಗಲಿದೆ ಅಂತಲೇ ಹೇಳ್ಬೋದು. USAಲಿ ಬೆಳಗ್ಗೆ ಆಡ್ತಾರೆ ಅಂತಲೇ ಹೇಳ್ಬೋದು. ಈಗಾಗಲೇ ಟೀಮ್ ಇಂಡಿಯಾ ಒಂದು ಲಯಕ್ಕೆ ಬಂದಿದೆ. ಯಾಕಂದರೆ ಲಯದಲ್ಲಿ ಇದೆ ಅಂದರೆ ಅವರು ಐರ್ಲೆಂಡ್ ವಿರುದ್ಧ ಗೆದ್ದಿದ್ದಾರೆ. ಅದೇ ರೀತಿ USA ವಿರುದ್ಧ ಹೀನಾಯವಾಗಿ ಸೋತಿದ್ದಾರೆ ಪಾಕಿಸ್ತಾನ ತಂಡ ಅಂತಲೇ ಹೇಳ್ಬೋದು. ಆದರೆ ಇವತ್ತಿನ ಪಂದ್ಯಕ್ಕೆ ನಾಯಕತ್ವದ ಬದಲಾವಣೆ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಏನಕ್ಕಪ್ಪ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಏನಕ್ಕಪ್ಪ ಅಂದರೆ ನಾಯಕತ್ವದ ಬದಲಾವಣೆ, ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಮ್ಯಾಚು ರೋಹಿತ್ ಶರ್ಮಾ ಅವರು 50 ರನ್ನ ಹೊಡೆದು ರಿಟೈರ್ಡ್ ಹರ್ಟ್ ಆಗ್ತಾರೆ. ಯಾಕಪ್ಪ ಅಂದರೆ ಒಂದು ಬೌನ್ಸರ್, ಅಂದರೆ ಆ ಪಿಚ್ಚಲ್ಲಿ ಒಂದು ಅನ್ಇವನ್ ಬೌನ್ಸರ್ ಇದೆ. ಆ ಬೌನ್ಸರಿಗೆ ಬೌನ್ಸ್ ಕೈಗೆ ಹೊಡೆದು ಆ ಶೋಲ್ಡ್ರ್ ನೋವಾಗಿತ್ತು. ಆ ಕಾರಣಕ್ಕೋಸ್ಕರ ಅವ್ರು ರಿಟೈರ್ಡ್ ಹರ್ಟ್ ಆಗಿ ವಾಪಸ್ ಹೋದರು ಅಂತಲೇ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾ ಅವರು ಇವತ್ತಿನ ಪಂದ್ಯಕ್ಕೆ ಅಲಭ್ಯವಾಗುವ ಸಾಧ್ಯತೆ ಜಾಸ್ತಿ ಇದೆ ಅನ್ನೋ ಮಾಹಿತಿಗಳು ಕೇಳಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಇವತ್ತಿನ ಪಂದ್ಯನ ಆಡೋದು ಡೌಟು. ಇವತ್ತು ಅವರ ಬದಲಿಗೆ ಹಾರ್ದಿಕ್ ಪಾಂಡ್ಯ ಅವರು ಕ್ಯಾಪ್ಟನ್ಸಿನ ವಹಿಸ್ಕೋಬೋದು ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಎಷ್ಟು ನಿಜ ಅಂತ ಗೊತ್ತಿಲ್ಲ. ಯಾಕಪ್ಪ ಅಂದರೆ ರೋಹಿತ್ ಶರ್ಮಾ ಅವರು 50 ರನ್ ಆಗೋಕ್ಕೂ ಅದು ಬಾಲ್ ತೆಗೆದು ಹೌದು, ಆದರೆ ಇನ್ನೂ ಜಾಸ್ತಿ ನೋವು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಹೊರಗೆ ಹೋದರು. ಬಿಟ್ಟರೆ ಇನ್ನೂ ಅದು ಬೇಗ ಸೀರಿಯಸ್ ಆಗಿ ಆಗಿರಲಿಲ್ಲ. ಇವತ್ತಿನ ಪಂದ್ಯಕ್ಕೆ ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗಿರ್ತಾರೆ ಅಂತ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.